ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ವಿನುತಾ. ಇವತ್ತು ಇನ್ನೊಂದು ವಿಷಯವನ್ನು ತಗೊಂಡು ನಿಮ್ಮ ಮುಂದೆ ಹೇಳೋಣ, ಹಂಚ್ಕೊಳ್ಳೋಣ ಅಂತ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಗರ್ಭಧಾರಣೆಯ ನಂತರ ಮತ್ತೊಮ್ಮೆ ಗರ್ಭ ಧರಿಸಲು ಅವಧಿ ಎಷ್ಟಿರಬೇಕು, ಏನೇನು ಕ್ರಮಗಳನ್ನ ಕೈಗೊಳ್ಳಬೇಕು, ವೈದ್ಯಾಧಿಕಾರಿಗಳನ್ನ ಯಾವಾಗ ಸಂಪರ್ಕಿಸಬೇಕು ಅನ್ನೋದು ಕುರಿತು ಈ ಒಂದು ವ್ಲಾಗ್ನ ಮಾಡ್ತಾಯಿದ್ದೀವಿ, ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀವಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬೆಲ್ ಬಟನ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂದರೆ ನನ್ನ ಮುಂದಿನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗರ್ಭಪಾತ ಆದ ನಂತರ ಹೆಣ್ಣು ಮತ್ತೊಮ್ಮೆ ಗರ್ಭ ಧರಿಸಲು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢಳಾಗಿದ್ದಾಳೆ ಅನ್ನೋದು ಫಸ್ಟು ಕನ್ಫರ್ಮ್ ಆಗಬೇಕು. ತದ ನಂತರದಲ್ಲಿ ಮಾತ್ರ ತಾನು ಗರ್ಭವನ್ನು ಧರಿಸ್ಬೋದು. ಯಾಕಂದರೆ ಈಗ ಆಲ್ರೆಡಿ ಅವಳು ಒಂದು ಗರ್ಭಪಾತದಲ್ಲಿ ಮಾನಸಿಕವಾಗೂ ನೊಂದಿರ್ತಾಳೆ, ದೈಹಿಕವಾಗೂ ನೊಂದಿರ್ತಾಳೆ. ಆದುದರಿಂದ ಎರಡೂ ಕೂಡ ಇಲ್ಲಿ ತುಂಬ ಮುಖ್ಯ ಆಗುತ್ತೆ. ಎರಡೂ ರೀತಿಯಲ್ಲೂ ಅವಳು ಸದೃಢಳಾದರೆ ಮಾತ್ರ ಮತ್ತೊಂದು ಗರ್ಭವನ್ನು ಧರಿಸ್ಬೋದು. ಯಾಕಂದರೆ ಮಾನಸಿಕವಾಗಿ ಖಿನ್ನತೆಗೊಳಗಾದರೂ ಗರ್ಭಪಾತವಾಗುತ್ತೆ, ಮತ್ತು ಒತ್ತಡಕ್ಕೊಳಗಾದರೂ ಗರ್ಭಪಾತವಾಗುತ್ತೆ, ದೈಹಿಕವಾಗಿ ಮತ್ತೆ ಅವಳು ಒತ್ತಡ ತಗೊಂಡ್ರೂ ಕೂಡ ಗರ್ಭಪಾತ ಮತ್ತೊಮ್ಮೆ ಆಗುವಂಥ ಕಾರಣಗಳಿರುತ್ತೆ. ಆದುದರಿಂದ ಮೊದಲನೇದಾಗಿ ಅವಳು ಎರಡೂ ರೀತಿ ಮಾನಸಿಕವಾಗಿ ದೈಹಿಕವಾಗಿ ಸದೃಢಳಾಗಬೇಕು. ನಂತರ ಗರ್ಭಪಾತದ ನಂತರ ತಕ್ಷಣವೇ ಗರ್ಭವನ್ನು ಧರಿಸ್ಬೋದು ಅಂತ ಅಧ್ಯಯನ ಹೇಳುತ್ತೆ. ಆದರೆ ಸ್ತ್ರೀರೋಗ ತಜ್ಞರು ಯಾವುದೇ ಕಾರಣಕ್ಕೂ ಅದನ್ನು ಸೂಚಿಸೋದಿಲ್ಲ. ಯಾಕಂದರೆ ಅವಳು ಆಲ್ರೆಡಿ ತುಂಬ ಬ್ಲಡ್ ಲಾಸ್ ಆಗಿರುತ್ತೆ, ತುಂಬ ದೈಹಿಕವಾಗಿ ಬಲಿಷ್ಠವನ್ನು ಕಳ್ಕೊಂಡಿರ್ತಾಳೆ. ಆದುದರಿಂದ ಸ್ತ್ರೀರೋಗರ ತಜ್ಞರು ಮೂರು ತಿಂಗಳ ಅವಧಿಯನ್ನು ಹೇಳೇ ಹೇಳ್ತಾರೆ. ಅಥವಾ ಅವರು ಹೇಳಲಿಲ್ಲ ಅಂದರೂ ನೀವು ಒಂದು ಸತಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ನನಗೆ ಹೀಗಾಗಿತ್ತು, ಈ ರೀತಿ ಆಗಿದೆ ಅನ್ನೋದನ್ನು ಕನ್ಸಲ್ಟ್ ಮಾಡಿ ತಿಳ್ಕೊಳ್ಳಿ. ಯಾಕಂದರೆ ತಾನು ಆ ಕನ್ಸಲ್ಟ್ ಮಾಡಿ ತಿಳ್ಕೊಂಡ ತಿಳ್ಕೊಂಡಾಗ ಗರ್ಭಪಾತ ಯಾವುದಕ್ಕೋಸ್ಕರ ಆಯಿತು, ಪರ್ಟಿಕ್ಯುಲರ್ ರೀಸನ್ ಇದೆಯಾ, ಅಥವಾ ನಿಮ್ಮ ದೇಹದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದಿದೆಯಾ, ಹಾರ್ಮೋನಲ್ ಚೇಂಜಸ್ ಏನಾದರೂ ವ್ಯತ್ಯಾಸ ಕಂಡು ಬಂದಿದೆಯಾ ಅನ್ನೋದನ್ನು ಕುರಿತು ಅವರು ಪರೀಕ್ಷೆ ಮಾಡಿ ನಿಮಗೆ ಹೇಳ್ತಾರೆ ಎಷ್ಟು ಅವಧಿಯನ್ನು ಇರಬೇಕು ಅಂತ. ರೆಗ್ಯುಲರಾಗಿ ಹೇಳೋದಾದರೆ ಅವ್ರು ಮೂರು ತಿಂಗಳ ಅವಧಿಯನ್ನು ಹೇಳ್ತಾರೆ. ನಿಮಗೇನು ಸಮಸ್ಯೆ ಇಲ್ಲ ಅಂದರೆ ಮೂರು ತಿಂಗಳು ಬೇಡ. ಯಾಕಂದರೆ ಮೂರು ತಿಂಗಳಲ್ಲಿ ನೀವು ಆಗಿರುವಂಥ ಗರ್ಭಪಾತದಿಂದ ಋತುಚಕ್ರ ಏನಿರುತ್ತೆ ಅದು ರಿಕವರಿ ಆಗಬೇಕು ಅಂದರೆ, ಅದೇ ಮೆನ್ಸ್ಟ್ರಲ್ ನೀವು ಮಂತ್ಲಿ ಪೀರಿಯಡ್ಸ್ ಏನಾಗ್ತೀರಾ ಅದು ಸರಿಯಾದ ವ್ಯವಸ್ಥೆಗೆ ಬರಬೇಕು ಅಂದರೆ ಮೂರು ತಿಂಗಳ ಅವಧಿಯನ್ನು ತಗೊಳ್ಳುತ್ತೆ. ಆದುದರಿಂದ ಋತುಸ್ರಾವ ಮೂರು ತಿಂಗಳ ಅವಧಿಯೊಳಗೆ ಸರಿದೂಗಿಸ್ಕೊಳ್ಳೋಕ್ಕೋಸ್ಕರ ಮೂರು ತಿಂಗಳ ಅವಧಿಯನ್ನು ವೈದ್ಯಾಧಿಕಾರಿಗಳು ಅಂದರೆ ಸ್ತ್ರೀರೋಗ ತಜ್ಞರು ಹೇಳ್ತಾರೆ. ಅದರಾಗಿ ಮೊದಲನೇದಾಗಿ ಫಸ್ಟು ನೀವು ಸ್ತ್ರೀರೋಗ ತಜ್ಞರ ಹೋಗಿ ಭೇಟಿ ಮಾಡಬೇಕು. ಮುಂದಿನ ನಂತರದಲ್ಲಿ ನಾವು ಮಗು ಪಡ್ಕೊಳ್ಳೇಬೇಕು ಅಂತಿರೋರು ಭೇಟಿ ಮಾಡಬೇಕು.
ಗರ್ಭಪಾತದ ಆಘಾತದಿಂದ ಹೊರಬರಲು ಸಮಯ ಬೇಕಾಗುತ್ತೆ. ಆದುದರಿಂದ ಆ ಸಮಯವನ್ನು ಅವರು ಅತಿ ಹೆಚ್ಚು ತಗೋತಾರೆ. ಅನೇಕ ಸ್ತ್ರೀರೋಗ ತಜ್ಞರು ಹೇಳೋ ಪ್ರಕಾರ ಮೂರು ತಿಂಗಳ ಅವಧಿ ಒಳಗಡೆ ಗರ್ಭವನ್ನು ಧರಿಸ್ಬೋದು, ಯಾವುದೇ ತೊಂದರೆ ಇಲ್ಲದೆ ಇರುವಂತಹ ಹೆಣ್ಣು ಮಕ್ಕಳು. ಏನಕ್ಕಂದ್ರೆ ಮೂರು ತಿಂಗಳು ಹೇಳ್ತಾರೆ ಅಂತ ಅಂದರೆ ಸ್ತ್ರೀರೋಗ ತಜ್ಞರು, ಋತುಚಕ್ರ ಅನ್ನೋದು ಏನಿರುತ್ತೆ, ನಮ್ಗೆ ಗರ್ಭಪಾತ ಆದಮೇಲೆ ಅದು ಹೊಸದಾಗಿ ಮತ್ತೆ ಮೆನ್ಸ್ಟ್ರೋಲು ನಮ್ಗೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಪೀರಿಯಡ್ ಟೈಮು ಸ್ಟಾರ್ಟ್ ಆಗುತ್ತೆ. ಅದು ಮೂರು ತಿಂಗಳಲ್ಲಿ ಮತ್ತೆ ನಿಮಗೆ ಬದಲಾವಣೆಯಾಗಿ ಸರಿಯಾದ ಒಂದು ಹಂತಕ್ಕೆ ಬಂದಾಗ ನಾವು ಮತ್ತೊಮ್ಮೆ ಗರ್ಭವನ್ನು ಧರಿಸ್ಬೋದು. ಆ ಅಂಥ ಸಂದರ್ಭ ಬರೋವರೆಗೂ ಕಾಯಬೇಕು. ಕಾದ್ರೇ ಒಳ್ಳೆಯದು ದೈಹಿಕವಾಗಿ ಮಾನಸಿಕವಾಗಿ ಒಂದು ಹೆಣ್ಣಿಗೆ ಅನ್ನೋದು ಸ್ತ್ರೀ ರೋಗ ತಜ್ಞರ ಅಭಿಪ್ರಾಯ. ಜೊತೆಗೆ ಮೂರು ತಿಂಗಳ ಅವಧಿ ಅಲ್ಲಿ ಋತುಚಕ್ರದ ಹೊಸ ನಿಯಮ ಆರಂಭವಾದ ಮೇಲೆ, ಅಂದರೆ ಮೆನ್ಸ್ಟ್ರಲ್ ಮಂತ್ಲಿ ಡೇಟ್ಸ್ ಏನಿರುತ್ತೆ ಅದು ಆರಂಭ ಆದಮೇಲೆ ಆಕೆಯಲ್ಲಿ ಅಂಡಾಣೋತ್ಪತ್ತಿಗಳು, ಆರೋಗ್ಯಯುತವಾದ ಅಂಡಾಣೋತ್ಪತ್ತಿಗಳು ಉತ್ಪಾದನೆ ಆಗಕ್ಕೆ ಶುರುವಾಗುತ್ತೆ. ಆಗ ಮತ್ತೊಮ್ಮೆ ಆಕೆ ಆರೋಗ್ಯಯುತವಾದ ಮಗುವನ್ನು ಪಡೆಯೋದಕ್ಕೆ ಗ ಗರ್ಭವನ್ನು ಧರಿಸ್ಬೋದು ಅಂತ ಸ್ತ್ರೀರೋಗ ತಜ್ಞರು ಹೇಳ್ತಾರೆ. ಗರ್ಭಪಾತದ ನಂತರ ಗರ್ಭಿಣಿಯಾಗುವುದು ಅಸಾಧ್ಯವೇ? ಇಲ್ಲ, ಖಂಡಿತವಾಗ್ಲೂ ಅದು ಶುದ್ಧ ಸುಳ್ಳು. ವಾಸ್ತವವಾಗಿ ಹೇಳಬೇಕು ಅಂತಂದ್ರೆ ಇತರ ಮಹಿಳೆಯರಂತೆ ನೀವು ಕೂಡ ಮತ್ತೆ ಗರ್ಭಿಣಿಯರಾಗೇ ಆಗ್ತೀರಾ. ಅದು ಇದರಿಂದ ಯಾವುದೇ ತೊಂದರೆ ಇಲ್ಲ. ಮತ್ತೆ ಗರ್ಭವನ್ನ ಯಥಾಸ್ಥಿತಿ ಅಂದ್ರೆ ಮೊದಲಿನಂತೆ ಗರ್ಭವನ್ನ ಧರಿಸಿ ಧರಿಸ್ತೀರಾ. ಅದೇ ಇದರಿಂದ ಯಾವುದೇ ಸಮಸ್ಯೆಗಳು ಇಲ್ಲ. ಕೆಲವೊಂದು ಮಹಿಳೆಯರಲ್ಲಿ ಏನಪ್ಪಾ ಅಂತ ಇದೆ ಅಂದ್ರೆ ಮೂರು ತಿಂಗಳೊಳಗಡೆ ಮತ್ತೆ ಗರ್ಭಿಣಿಯನ್ನ ಆಗ್ಬಿಡ್ತಾರೆ. ಕೆಲವರಿಗೆ ಮತ್ತೆ ಗರ್ಭಪಾತ ಆಗುವಂತ ಸಂಭವ ಇರುತ್ತೆ. ಆದುದರಿಂದನೇ ಸ್ತ್ರೀರೋಗ ತಜ್ಞರ ಸಂಪರ್ಕಿಸಬೇಕು. ಆ ಸಮಯದಲ್ಲಿ ಆ ರೀತಿ ಆಗ್ತಿದೆ ಅಂತಂದ್ರೆ ಏನ್ ಸಮಸ್ಯೆ ಇರ್ಬೋದು ಅವ್ರು ಹೇಳ್ತಾರೆ. ಹಾರ್ಮೋನಲ್ ಚೇಂಜಸ್ ಇದ್ರೆ ಗರ್ಭಕೋಶದ ಪ್ರೊವೈಡ್ ಅನ್ನೋದೊಂದು ಇರುತ್ತಲ್ಲ, ಅದು ಏನಾದರೂ ಸಮಸ್ಯೆ ಇದೆಯಾ, ಅದ್ರಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಈ ರೀತಿ ಗರ್ಭಪಾತ ಆಗ್ತಿದ್ಯಾ, ಅಥವಾ ಹಾರ್ಮೋನಲ್ ಚೇಂಜಸ್ ಇಂದ ಆಗ್ತಿದ್ಯಾ, ಅಥವಾ ಏನಾದರೂ ಸ ಪಿ ಸಿ ಓ ಡಿ ಥರ ಇದೆಯಾ ಮುಂದಿನ ದಿನಗಳಲ್ಲಿ, ಈ ರೀತಿ ಪ್ರತಿಯೊಂದೂ ಆ ಸ್ತ್ರೀರೋಗ ತಜ್ಞರು ತಪಾಸಣೆ ನಡೆಸಿ ನಿಮಗೆ ಯಾವ ರೀತಿ ಇರಬೇಕು, ಯಾವ ರೀತಿ ಫಾಲೋ ಅಪ್ ಮಾಡ್ಕೋಬೇಕು, ಮತ್ತು ಮುಂದಿನ ದಿನಗಳಲ್ಲಿ ಎಷ್ಟು ಅವಧಿಯಲ್ಲಿ ಗರ್ಭಿಣಿ ಆಗ್ಬೋದು ಅನ್ನೋದನ್ನೆಲ್ಲ ಸ್ತ್ರೀರೋಗ ತಜ್ಞರ ಸಲಹೆ ಮೂಲಕ ನೀವು ಮಾಡ್ಕೋಬೋದು. ಗರ್ಭಪಾತದ ನಂತರ ಎರಡು ವಾರಗಳ ಅವಧಿವರೆಗೆ ಗಂಡ ಹೆಂಡತಿ ಲೈಂಗಿಕತೆಯನ್ನು ಬೆಳೆಸದೆ ಹೋದರೆ ಒಳ್ಳೆಯದು, ಸೇರದೇ ಇದ್ದರೆ ಒಳ್ಳೆಯದು. ಯಾಕಂದರೆ ಈ ರೀತಿ ನೀವು ಪಾಲನೆ ಮಾಡೋದ್ರಿಂದ ಸ್ತ್ರೀರೋಗ ತಜ್ಞರಿಗೆ ಗರ್ಭಾಶಯದ ಪ್ರೊವೈಡ್ರಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಅರ್ಥಕೊಳ್ಳೋದಕ್ಕೆ, ಅಂದರೆ ವಿಶ್ಲೇಷಣೆ ಮಾಡೋದಕ್ಕೆ ಸುಲಭ ಆಗುತ್ತೆ. ಜೊತೆಗೆ ನಿಮಗೆ ಆಗುವಂಥ ಇನ್ಫೆಕ್ಷನ್ನ ತಡೆಗಟ್ಕೋಬೋದು. ಸೊ ಈ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಒಂದು ಹೆಣ್ಣು ಸದೃಢಳಾಗಿದ್ರೆ ಮಾತ್ರ, ಮಾನಸಿಕವಾಗಿ ದೈಹಿಕವಾಗಿ ಸದೃಢಳಾದರೆ ಮಾತ್ರ ಎಲ್ಲ ರೀತಿಯೂ ಮತ್ತೊಂದು ಆರೋಗ್ಯಯುತವಾದ ಮಗುವನ್ನು ಪಡೆಯೋದಕ್ಕೆ ಸಾಧ್ಯ. ಆದರೆ ಗರ್ಭಪಾತದ ನಂತರ ಮತ್ತೆ ಗರ್ಭ ಧರಿಸೋದು ಆಗುವುದಿಲ್ಲ, ಮತ್ತೆ ಗರ್ಭಪಾತ ಆಗುತ್ತೆ, ಈ ಥರದ್ದೆಲ್ಲ ಶುದ್ಧ ಸುಳ್ಳು. ಅದಕ್ಕೆ ಯಾವುದಕ್ಕೂ ಕಿವಿ ಕೊಡದೆ ನೀವು ನಿಮ್ಮ ಹತ್ತಿರದ ಸ್ತ್ರೀರೋಗ ತಜ್ಞರು ಅಥವಾ ನಿಮ್ಮ ಸಂಪರ್ಕದಲ್ಲಿರುವಂಥ ಸ್ತ್ರೀರೋಗ ತಜ್ಞರನ್ನು ಸಂಪರ್ಕಿಸಿ ನಿಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ಅಲ್ಲಿ ಪರಿಹಾರವನ್ನು ಕಂಡ್ಕೋಬಹುದು. ಹಾಗಂದ ವೇಳೆ ಅಯ್ಯೋ ಏನಿಲ್ಲ ಬಿಡು, ಗರ್ಭಪಾತ ಆಗಿದೆ ಮತ್ತೆ ನಮಗೆ ಸರಿ ಹೋಗುತ್ತೆ, ಮಗು ಕರೆಕ್ಟಾಗಿ ಆಗುತ್ತೆ ಅನ್ನೋ ಅದನ್ನೆಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಎಲ್ಲರಲ್ಲೂ ಒಂದೇ ಸಾಮಾನ್ಯ ರೀತಿಯಲ್ಲಿ ಇದು ಇರೋದಿಲ್ಲ. ಕೆಲವರಿಗೆ ವ್ಯತ್ಯಾಸಗಳಿರುತ್ತೆ, ಕೆಲವರಿಗೆ ಸಾಮಾನ್ಯವಾಗಿ ಅಂದರೆ ನಾರ್ಮಲ್ ಆಗಿರುತ್ತೆ, ಏನೂ ಪ್ರಾಬ್ಲಮ್ ಇರಲ್ಲ. ಸೊ ಒಂದ್ಸತಿ ನೀವು ಸಂಪರ್ಕ ಮಾಡೋದ್ರಿಂದ ನಿಮ್ಗಿರುವಂಥ ಸಮಸ್ಯೆ ಏನು ಅಂತ ಐಡೆಂಟಿಫೈ ಮಾಡಿಕೊಂಡು ಟ್ರೀಟ್ಮೆಂಟ್ ತಗೊಂಡು ನೀವು ಮತ್ತೊಂದು ಆರೋಗ್ಯಯುತವಾದ ಮಗುವನ್ನು ಪಡ್ಕೋಬೋದು, ಗರ್ಭವನ್ನು ಧರಿಸ್ಬೋದು.
ಗರ್ಭಪಾತದ ನಂತರ ಕೆಲವೊಬ್ಬರು ಹೇಳ್ತಾರೆ, ಮನೆಗಳಲ್ಲೇ ಇರ್ಬೋದು, ಹಿರಿಯರು ಯಾರೋ ಇರ್ತಾರಲ್ಲ, ಕೆಲವೊಂದು ಮೂಢನಂಬಿಕೆಗಳನ್ನ ಹೇಳ್ತಾರೆ. ದಯಮಾಡಿ ಅದನ್ನು ನಂಬೋದಕ್ಕೆ ಹೋಗಬೇಡಿ. ಏನೋ ಯಾ ನಿಮ್ಮ ತಾಯಿಗಿತ್ತು ಅಥವಾ ನಮ್ಮ ಮನೇಲಿ ಯಾರಿಗೋ ಇತ್ತು, ಅದಕ್ಕೆ ಈ ರೀತಿ ಆಗಿದೆ, ಈ Abortion ಆಗಿರ್ಬೋದು, ಅಥವಾ ನೀವು ಯಾವುದೋ ಪೂಜೆ ಮಾಡಿಲ್ಲ, ಅಥವಾ ನೀವು ಏನೋ ಹರಕೆ ಕಟ್ಟಿದ್ರೇನೋ ತೀರಿಸಿಲ್ಲ, ಈ ಥರದ್ದು ಕೆಲವೊಂದು ಮೂಢನಂಬಿಕೆಗಳು ಇರುತ್ತೆ, ಇರೋದಿಲ್ಲ ಅಂತ ಏನಿಲ್ಲ. ಆ ಮೂಢನಂಬಿಕೆಗಳಿಗೆ ದಯಮಾಡಿ ಕಿವಿ ಕೊಡಬೇಡಿ. ಯಾಕಂದರೆ ನಿಮ್ಮ ಆರೋಗ್ಯದ ಸಮಸ್ಯೆಯಿಂದನೇ ಹೊರತು Abortion ಆಗುತ್ತೆ ಹೊರತು ಬೇರೇನು ಕಾರಣ ಇರೋದಿಲ್ಲ. ಇಲ್ಲಾಂದರೆ ನೀವು ಒತ್ತಡ ತೊಗೊಂಡ್ರೆ, ಅಂದರೆ ನೀವು ಆ ಸಮಯದಲ್ಲಿ ಒತ್ತಡ ಹೇರ್ಕೊಂಡು ಕೆಲಸ ಮಾಡೋದ್ರಿಂದ ಕೂಡ Abortion ಆಗುವಂಥ ಚಾನ್ಸಸ್ ಇರೋದ್ರಿಂದ ದಯಮಾಡಿ ಅಂಥ ಮೂಢಕ್ಕೆ ಮೂಢನಂಬಿಕೆಗಳಿಗೆ ಆಸ್ಪದ ಕೊಡದೆ ವೈದ್ಯರನ್ನು ಕಾಣಬೇಕಾಗಿ ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗಿ ಹೇಳ್ಬೋದು. ಇನ್ನೊಂದು ಏನಪ್ಪ ಅಂತಂದರೆ, ಗರ್ಭಪಾತದ ನಂತರ ನಿಮ್ಮ ದೇಹದಲ್ಲಿ ಬ್ಲಡ್ ಲಾಸ್ ಆಗಿರೋದ್ರಿಂದ ಮಿನರಲ್ಸು, ವಿಟಮಿನ್ಸು ಏನಿರುತ್ತೆ ಎಲ್ಲವೂ ಕೂಡ ಲಾಸ್ ಆಗಿರುತ್ತೆ. ಆದ್ದರಿಂದ ನೀವು iron rich food, calcium rich food ಎಲ್ಲವನ್ನು ತೊಗೋಬೇಕಾಗಿರೋ ತೊಗೋಬೇಕಾಗತ್ತೆ. ವಿಟಮಿನ್ಸು, ಮಿನರಲ್ಸು ಎಲ್ಲ ರೀತಿಯ ಸೊಪ್ಪು, ತರಕಾರಿ, ಹಣ್ಣುಗಳು ಅತಿ ಹೆಚ್ಚು ಸೇವನೆ ಮಾಡಬೇಕು. ಯಾಕಂದರೆ ನಿಮ್ಮ ದೇಹ ಮತ್ತೆ ಬಲಿಷ್ಠ ಆಗಬೇಕು ಅಂದರೆ, ನಿಮ್ಮ ಎಲ್ಲ ಕಳ್ಕೊಂಡಿರೋಂಥ ಎಲ್ಲ ವಿಟಮಿನ್ಸು, ಎಲ್ಲ ಮಿನರಲ್ಸ್ ಎಲ್ಲವನ್ನು ಪಡಿಬೇಕು ಅಂದರೆ ಹಸಿರುಯುಕ್ತ ತರಕಾರಿ, ಸೊಪ್ಪು, ತರಕಾರಿಗಳನ್ನೇ ತಿನ್ನಬೇಕು ಅತಿ ಹೆಚ್ಚು ಊಟದಲ್ಲಿ. ಅದರ ಜೊತೆಗೆ ವೈದ್ಯಾಧಿಕಾರಿಗಳು ಕೊಡುವಂತಹ ಮಾತ್ರೆಗಳು, ಅಂದರೆ ಸಪ್ಲಿಮೆಂಟ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ಕೂಡ ತಪ್ಪದೆ ತಗೋಬೇಕಾಗತ್ತೆ. ಅವ್ರು ಏನು ಹೇಳಿರ್ತಾರೆ ಅದನ್ನು ಪಾಲನೆ ಮಾಡಬೇಕಾಗತ್ತೆ. ಇದಾಗಿತ್ತು ನನ್ನ ವ್ಲಾಗು. ಗರ್ಭಪಾತದ ನಂತರ ಗರ್ಭ ಧರಿಸುವುದು ಸುಲಭವೇ? ಹೌದು, ಖಂಡಿತ ಸುಲಭ. ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವ್ರು ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು. Thank you.